ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇನ್ನೊಂದು ಹೊಸ ವ್ಲಾಗ್ಗೆ ಸುಸ್ವಾಗತ. ನಮ್ಮ ಜೊತೆ ಇದೆ ಇವತ್ತು Bajaj Chetak. ಇದು ಕ್ಲಾಸಿಕ್ SL ಅಂತ ಮಾಡಲು 1999. ಈ ಗಾಡಿ ಇಂಜಿನ್ ವಿಷಯಕ್ಕೆ ಏನಾದ್ರು ಬಂದ್ರೆ 145.5 cc, 7 Newton metre torque, 10 BHP. ಇಷ್ಟೆಲ್ಲ ಸಾಕಾಗಿದ್ ಗುರು, ಅಷ್ಟಕ್ಕೆ ಹಿಂಗ್ ಗುಮ್ತಾ ಇದೆ. ಇನ್ನೇನಾದ್ರು ಜಾಸ್ತಿ ಇಟ್ಬಿಟ್ಟಿದ್ರೆ ಗಾಡಿ ಹಿಡಿಯಕ್ಕೆ ಆಗ್ತಾ ಇರ್ಲಿಲ್ಲ. ಈ ಗಾಡಿ ಟಾಪ್ ಸ್ಪೀಡ್ ಎಲ್ಲ 90 ಕಿಲೋಮೀಟರ್ ಹೋಗುತ್ತೆ ಅಂತ ಹೇಳ್ದ ನನ್ನ ಫ್ರೆಂಡು.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಇಲ್ಲೆಲ್ಲ ಅಷ್ಟೆಲ್ಲ ಹಿಡಿದು ನೋಡೋಕ್ಕಾಗಲ್ಲ. ಮತ್ತೆ ಇಂಥ ಹಳೆ ವಿಂಟೇಜ್ ಗಾಡಿಗಳೆಲ್ಲ ಅಷ್ಟು ಕಾನ್ಫಿಡೆನ್ಸ್ ಕೂಡ ಇರಲ್ಲ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಗೇರು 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 ಇದಲ್ಲಿದ್ರೆ ನ್ಯೂಟ್ರಲ್. ಇದು ಲೈನ್ ಏನ್ ಕಾಣಿಸ್ತಾ ಇದೆ, ಇದು ಫಸ್ಟ್ ಲೈನ್ ಏನಿದೆ ಇಲ್ಲಿದ್ರೆ ನ್ಯೂಟ್ರಲ್ ಅಂತ, ಸೆಕೆಂಡು ಥರ್ಡು ಫೋರ್ತ್. ಇದು ಮೀಟರು ಸ್ವಲ್ಪ ರನ್ನಿಂಗ್ ಕಂಡೀಷನ್ ಅಲ್ಲಿ ಇಲ್ಲ.
ಸರ್,
ಇಂಜಿನ್ ತೆಗಿಯಕ್ಕೆ ಕೀ ಬೇಡವಾ? ಇಲ್ಲಿ ತೆಗಿಯೋದಾ? ಅಲ್ಲಾಡ್ಸ್ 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 ಅಲ್ಲಾಡ್ಸ್. ಇದು ನೋಡ್ತಾ ಇದ್ರೆ ಒಳ್ಳೆ ಟರ್ಬೋ ಇಂಜಿನ್ ತರ ಕಾಣಿಸ್ತಾ ಇದೆ.
ನೋಡಿ ಹೆಂಗಿದ್ದಾನೆ.
ಇಲ್ಲಿ ನೋಡ್ತಾ ಇದ್ರೆ ಕಾರ್ಬೊರೇಟರ್. ಸ್ಕೂಟರ್ಗಳಲ್ಲೆಲ್ಲ ಏನು ಒಂದು ಅಂತ ಹೇಳಿದ್ರೆ ಇಂಜಿನ್ ಡೈರೆಕ್ಟ್ ಆಗಿ ವೀಲಿಗೆ ಕನೆಕ್ಟ್ ಆಗಿರುತ್ತೆ. ಇಂಜಿನ್ ರೊಟೇಟ್ ಆಗ್ತಿದ್ದಂಗೆ ಸೀದಾ ವೀಲ್ಗೆ ಹೊಡೆಯುತ್ತೆ ಡೈರೆಕ್ಟ್ ಆಗಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇಲ್ಲಿ ನೋಡ್ತಾ ಇದ್ರೆ ಇದೆಲ್ಲ ವೈರಿಂಗ್ ಸಿಸ್ಟಮ್ ಬರುತ್ತೆ, ಇಗ್ನಿಷನ್ ವೈರಿಂಗು. ಇಲ್ಲಿ ನೋಡ್ತಾ ಇದ್ರೆ ಚಾಸಿಸ್ ನಂಬರ್ ಇಲ್ಲಿ ಕೊಟ್ಟಿದ್ದಾರೆ. ಈ ಕವರ್ ಈಸಿಯಾಗಿ ಫಿಟ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ರೆ ಶಾಕ್ಸ್ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಸಿಂಗಲ್ ಮೋನೋ ಶಾಕ್ ಇದು. ಈ ಗಾಡಿ ಓವರ್ ಆಲ್ ವೆಯ್ಟ್ ಬಂದ್ಬಿಟ್ಟು 103 ಕೆಜಿ. 103 ಕೆಜಿ ಇದೆ ಅಂತ ಫೀಲ್ ಆಗಲ್ಲ. ಈ ಸೈಡ್ ನಲ್ಲಿ ಇಂಜಿನ್ ಲೊಕೇಟ್ ಆಗಿರೋದ್ರಿಂದ ಸ್ವಲ್ಪ ರೈಟಿಗೆ ವಾಲುತ್ತೆ. ಇದು ಮೈಲೇಜ್ ವಿಷಯಕ್ಕೆ ಏನಾದ್ರು ಬಂದ್ರೆ 35ರಿಂದ 40 ಮೈಲೇಜ್ ಬರುತ್ತೆ. ನಾನು ಓದಿದ್ ಸ್ಕೂಲು ಗುರು ಇದು. ಸ್ಕೂಲಿಗೆ ಬಂದು ಸೇರಿದಾಗ ಏನೇನೋ ಓದಿ ಏನೇನೋ ಆಗ್ತೀನಿ ಅಂತ ಅನ್ಕೊಂಡಿದ್ದೆ, ಇನ್ನೂ ಏನೂ ಆಗಿಲ್ಲ. ನೋಡೋಣ ಒಂದಿನ ಏನಾರು ಆಗ್ತೀನಿ ಅಂತ ಅನ್ಸುತ್ತೆ.
ಹುಚ್ಚ ನನ್ ಮಗನೇ, ಏನಾಗಿದೆಯೋ ನಿನ್ಗೆ?
ಹಿಂಗೆ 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 ಹಾಕ್ಬಿಡೋದೆ ಗೇರು. ಒಳ್ಳೆ ಮಜಾ ಕೊಡ್ತಾ ಇತ್ತು ಸೌಂಡ್ ಮಾತ್ರ, ನೆಕ್ಸ್ಟ್ ಲೆವೆಲ್ಲು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ.
ಇಲ್ಲಿ ಚೋಕ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ರೆ fuel tap, reserve on off. ಇದ್ರ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿಗೆ ಬಂದ್ರೆ 6.5 ಲೀಟ್ರು. ಸಿಂಗಲ್ ಮಿರರೇ ಇದ್ದಿದ್ದು. ಈ ಕಡೆ ನೋಡ್ತಾ ಇದ್ರೆ ಕ್ಲಚ್ಚು ಗೇರು ಎರಡು ಒಂದರಲ್ಲೇ ಇದೆ.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗು.
ಫಸ್ಟ್ ಗೇರು ಹಿಂಗೆ, ಸೆಕೆಂಡ್ ಗೇರು ಹಿಂಗೆ ಬೀಳ್ತಾನೆ ಇಲ್ಲ
ಸರ್.
ಮತ್ತೆ ಇದು ಮೀಟರ್ ನೋಡ್ತಾ ಇರ್ಬೋದು, ಅವಾಗಲೇ ಈ ತರ ಕೊಟ್ಬಿಟ್ಟಿದ್ರು 1999 ಅಲ್ಲಿ. ಇದ್ರ ಇಂಡಿಕೇಟರು, ಹೆಡ್ಲೈಟು ಮತ್ತೆ ಬ್ಯಾಕ್ ಲೈಟು ಎಲ್ಲ ಹ್ಯಾಲೋಜನ್ನೇ. ಇಲ್ಲಿ ನೋಡ್ತಾ ಇದ್ರೆ ಸೇಫ್ಟಿಗೋಸ್ಕರ ಗ್ರಿಲ್ ಕೊಟ್ಟಿದ್ರು, ಹಿಂದೆ ಏನು ಡ್ಯಾಮೇಜ್ ಆಗ್ಬಾರ್ದು ಹಿಂದೆ ತಕೊಂಡಾಗ ಅಂತ.
ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಇದಕ್ಕೂ ಕೂಡ ಅಷ್ಟೇ. ಇದು ಫುಟ್ ಪೆಗ್ ಈ ಕಡೆಲ್ಲೂ ಒಂದಿದೆ. ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಕಮ್ಮಿನೇ ಇದೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಟೈರ್ ಸೈಜ್ ಕಮ್ಮಿ ಇರೋದ್ರಿಂದ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿನೇ ಇದೆ. ಇವಾಗ ಬರೋ ಡ್ಯೂಕು NS ಅಲ್ಲಿ ಇರುವಂತ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ನ ಅವಾಗಿನ ಕಾಲದಲ್ಲೇ ಮಾಡ್ಬಿಟ್ಟಿದ್ರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ ನೋಡ್ತಾ ಇದ್ರೆ ಸೈಡ್ ಸ್ಟ್ಯಾಂಡು ಹಿಂದೆ ಇದೆ, ನೀವು ಕೂತ್ಕೊಂಡು ಹಾಕಕ್ಕೆ ಕನ್ಫ್ಯೂಸ್ ಆಗುತ್ತೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೆಂಟರ್ ಸ್ಟ್ಯಾಂಡು ಫ್ರಂಟ್ ಅಲ್ಲಿ 90/110 ಸೈಜ್ ಟೈರ್ ಇದೆ. ಹಿಂದಗಡೆ ಕೂಡ ಅದೇ ಸೇಮ್. ಎರಡು ಆಪ್ಷನ್ ಇತ್ತು, ಒಂದು ಸ್ಪ್ಲಿಟ್ ಸೀಟು, ಒಂದು ಫುಲ್ ಸೀಟು. ಈ ವೇರಿಯಂಟ್ ಬಂದ್ಬಿಟ್ಟು ಫುಲ್ ಸೀಟ್ ಗಾಡಿ. ಈ ಟೂ ಸ್ಟ್ರೋಕ್ ಆಗಿರೋದ್ರಿಂದ ಇದಕ್ಕೆ ಪೆಟ್ರೋಲ್ ಆಯಿಲ್ ಮಿಕ್ಸ್ ಹಾಕ್ಬೇಕು. ಒಂದ್ ಲೀಟರ್ಗೆ 40 ml oil. ಇದ್ರಲ್ಲೇ ಲಾಕು ಎಲ್ಲ ಇದ್ರಲ್ಲೇ ಇತ್ತು ಸಿಂಪಲ್ ಆಗಿ. ಅಯ್ಯೋ ಆಗ್ತಾನೆ ಇಲ್ವಲ್ಲ ಗುರು.
ಥು, ನಿನ್ ಜನ್ಮಕ್ಕೆ ಹೋಗು.
ಹಿಂಗ್ ತೆಗೆದ್ರೆ ಆಫು ಮತ್ತೆ ಆನು. ಕಿಕ್ಕಿಂಗ್ ಹೊಡೆದ್ರೆ ಟೂ ಸ್ಟ್ರೋಕ್ ಗಾಡಿ ಸೌಂಡ್ ಕೇಳೋಕೆ ಮಜಾ ಗುರು. ಈ ಯೆಲ್ಲೋ ಕಲರು ತುಂಬಾ ಒಂಥರ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು, ಆದ್ರೂ ಒಂಥರ ಚೆನ್ನಾಗಿದೆ ಅಂತ ಹೇಳ್ಬೋದು.
ಹುಚ್ಚ ನನ್ ಮಗನೇ, ಏನಾಗಿದೆಯೋ ನಿನ್ಗೆ?
ಇಲ್ಲಿ ಕ್ಲಾಸಿಕ್ SL ಅಂತ ಇದೊಂದು ಬ್ಯಾಡ್ಜು, ಒಂಥರ ಮುಟ್ಟಕ್ ಸಖತ್ತಾಗಿದೆ.
ಟಚ್ಚಲಿ ಏನು ಇದೆ?
ಹೆಡ್ಲೈಟ್ ನೋಡ್ತಾ ಇದ್ರೆ ಒಂಥರ ನೋಡ್ತಾ ಇರ್ಬೋದು. ಇಲ್ಲಿ ಮ್ಯಾಟ್ ಇದೆ, ಕಾರಿಗೆಲ್ಲ ಕೊಡೋ ತರ ಇದ್ರಲ್ಲಿ ಒಂದು ಮ್ಯಾಟ್ ಇದೆ. ಇದರಲ್ಲಿ ಹಿಂದಗಡೆ ಮೋನೋಶಾಕ್ ಸಸ್ಪೆನ್ಷನ್, ಮುಂದಗಡೆ ಸ್ಪ್ರಿಂಗ್ ಸಸ್ಪೆನ್ಷನ್ ತರ ಒಂದ್ ಸಿಂಗಲ್ ಸಸ್ಪೆನ್ಷನ್. ಇದ್ರ ಬ್ರೇಕಿಂಗ್ ವಿಷಯಕ್ಕೆ ಬಂದ್ರೆ ಎರಡು ಡ್ರಮ್ ಬ್ರೇಕೇನೆ, ಇಲ್ಲೊಂದಿದೆ. ಮತ್ತೆ ಇಲ್ಲಿ ಆರಾಮಾಗಿ ಕೂತ್ಕೊಂಡು ಕಾಲ್ ಫ್ರೀಯಾಗಿ ಇಟ್ಕೊಂಡು ಓಡಿಸ್ಬೋದಿತ್ತು. ಒಂಥರ ಬೇಸಿಕಲಿ ಆಟೋ ಫೀಲ್ಸು ಈ ಚೇತಕ್ ಅನ್ನೋದು. ಮುಂದೆ ಒಂದು ಸ್ಟೆಪ್ನಿ ವೀಲು, ಇದಕ್ಕೊಂದು leather cover.
Sir.
Family complete family ಆರಾಮಾಗಿ ಹೋಗ್ಬೋದಿತ್ತು Bajaj Chetak. ಇದು ಮುಂದೆಯಿಂದ ಫಸ್ಟು ಇದೊಂದು ಏನಂತಾರೆ ಇದಕ್ಕೆ, ಲಾಕೆ ಆಗ್ತಿಲ್ವಲ್ಲೋ.
ಥು, ನಿನ್ ಜನ್ಮಕ್ಕೆ ಹೋಗು.
ಇದರಲ್ಲೂ ಎಷ್ಟೊಂದು ಜಾಗ ಇತ್ತು, ಕೈಯಲ್ಲಿ ಹಾಕ್ಬೋದಿತ್ತು.
ಸರ್.
ಕ್ಲಚ್ಚು ಮತ್ತೆ ಗೇರು ಎಲ್ಲ ಇದರಲ್ಲೇ ಕೊಟ್ಬಿಟ್ಟಿದ್ದಾರೆ. Work under progress, go slow. ನಾವು ಜೋರಾಗೆ ಹೋಗ್ತೀವಿ. ಪೆಟ್ರೋಲ್ ಇಲ್ಲಲ್ವಾ? ನಾನೇನು ಹಾಕ್ಸಲ್ಲ ಬಿಡು. ಇಂಥ ಹಳೆ ಗಾಡಿಗಳನ್ನೆಲ್ಲ ಇಟ್ಟು ಮತ್ತೆ ರೀಸ್ಟೋರ್ ಮಾಡಿ ಇದಕ್ಕೊಂದು ಹೊಸ ಲುಕ್ ಕೊಟ್ಟು ಓಡ್ಸೋದ್ರಲ್ಲಿರೋ ಮಜಾ ಬೇರೆನೆ ಗುರು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಈ ಗಾಡಿಲಿ ಹೋಗ್ತಾ ಇದ್ರೆ ನಮ್ಮನ್ನ ನೋಡೋದಕ್ಕಿಂತ ಹೆಚ್ಚಾಗಿ ಈ ಗಾಡಿನ ನೋಡ್ತಾರೆ.
I don't.
ಇಂಥ ಹಳೆ ಗಾಡಿಗಳಿಗೆಲ್ಲ ಏನ್ ಕ್ರೇಜ್ ಬಂದಿದೆ ಅಂದ್ರೆ ಹೋಗ್ತಾ ಹೋಗ್ತಾ ಇದ್ರ ಸೌಂಡು ಫುಲ್ಲು ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಏನಿದೆ ಗಾಡಿ, ವಿಂಟೇಜ್ ಕನ್ನಡಿಗ ವಿಂಟೇಜ್ ಗಾಡಿ ಇಟ್ಕೊಂಡು ಸ್ಕೂಲಿಗೆ ಎಂಟ್ರಿ ಕೊಡ್ತಾವನೆ.
ಶೇಕ್ ಆಗ್ಬಿಟ್ಟೆ ನಾನು.
ಮತ್ತೆ ಏನು ಚೇಂಜ್ ಆಗಿಲ್ಲ, ಬ್ಯಾಚ್ಗಳು ಮಾತ್ರ ಚೇಂಜ್ ಆಗ್ತಾ ಇರುತ್ತೆ. ಅಯ್ಯೋ ಗೇರಲ್ಲಿ ಐತೆ ಗುರು, ಏನ್ ಸ್ಮೂತ್ ಆಗಿದೆ ಗುರು ಇಂಜಿನ್. ನಮ್ಮನ್ ಯಾಕೆ ಹಿಂಗ ಅಯ್ಯೋ ಅನ್ಸ್ತಿರೋ? ನಿನ್ ಬಟ್ಟೆನೂ ಎಲ್ಲೋ ಗಾಡಿನೂ ಎಲ್ಲೋ, ಎಲ್ಲೋದ್ರೂ ಪೆಟ್ರೋಲ್ ಖಾಲಿ, ಎಲ್ಲಿಗೆ ಬಂದ್ರು ಪೆಟ್ರೋಲ್ ಖಾಲಿ. ತೆಗಿ ತೆಗಿ ಬೇಗ. ಎಲ್ಲಿದೆಯಾ ಮನವ ಕಾಡುವ ರೂಪಸಿಯೇ, ತಳ್ದಲ್ಲೈತಲ್ಲೋ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಪೆಟ್ರೋಲ್ ಹಾಕ್ಸ್ಬೇಕು ಅನ್ನೋ ಗೊತ್ತಲ್ಲ, ನಾನ್ ಸೆನ್ಸ್. ನಾನೇ ಲೇಖಿ ಗೋಸ್ವಾಮಿ ಅಲ್ಲ, ಅಲ್ಲೇ ಹಂಗೆ ತಳ್ಕೊಂಡು ಹೋಗಕ್ಕೆ. ಆ ಮೋಡ ಬಾನಲ್ಲಿ ತೇಲಾಡುತ್ತಾ.
ಇದು ರೆವಲ್ಯೂಷನ್, ಇದು ಬರೀ ಹಾಡಲ್ಲ.
ಪೆಟ್ರೋಲ್ ಹಾಕ್ಸಕ್ಕಲ್ಲ ನಿನ್ ಜನ್ಮಕ್ಕೆ, ಥೂ ನಿನ್ ಜನ್ಮಕ್ಕೆ ಹೋಗು.
ಒಳ್ಳೇದಾಗ್ತದ ನಿನಗೆ.
ಅಂದಾಗ ಸಡನ್ ಆಗಿ ಭಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದ್ರಲ್ಲಿ ಬ್ರೇಕ್ ಕೆಳಗಿರೋದ್ರಿಂದ ಸಡನ್ ಆಗಿ ಸಿಗಲ್ಲ ಬ್ರೇಕು ಕಾಲ್ಗೆ. 25 ವರ್ಷ ಆಗಿದೆ, ಆದ್ರೂ ಏನ್ ಟಾರ್ಕ್ ಫೀಲ್ ಆಗ್ತಾ ಇದೆ ಗುರು. ನೋಡ್ತಾ ಇರ್ಬೋದು ಫುಲ್ ಹೆಂಗಿದೆ ಅಂತ. ಹಿಂಗ್ ಹೋಗ್ತಾ ಒಂದು ಗೇರ್ ತೆಗೆದು ಹೊಡೆದ ಅಂದ್ರೆ ಒಳ್ಳೆ ಯಾವ್ದೋ ಸೂಪರ್ ಬೈಕಲ್ಲಿ ಹೋದ್ ಫೀಲ್ ಗುರು.
ಈ ಚೇತಕನ್ನ ಹೆಸರು ಹಿಸ್ಟ್ರಿಗೆ ಏನಾದ್ರು ನಾವು ಬಂದ್ರೆ, ಮಹಾರಾಣಾ ಪ್ರತಾಪ್ ಅಂತ ಒಬ್ಬ ರಾಜ ಇರ್ತಾನೆ. ಆ ರಾಜನ್ ಕುದುರೆ ಹೆಸರು ಚೇತಕ್ ಅಂತ. ಆ ಚೇತಕನ್ನ ಹೆಸರನ್ನೇ ಬಜಾಜ್ ಅವ್ರು ತಗೊಂಡು ಚೇತಕ್ ಗಾಡಿಗೆ ಇಟ್ಟಿದ್ರು. ಬೇಜಾರಾಗ್ತಿದ್ ಏನಪ್ಪಾ ಅಂತ ಹೇಳಿದ್ರೆ, ಈ ಗಾಡಿ ಬೇಕು ಅಂದಿದ ತಕ್ಷಣ ನಾವು ತಗೊಳಕ್ ಆಗ್ತಾ ಇರಲಿಲ್ಲ. 10 ವರ್ಷ ಇತ್ತು ಗುರು ಇದ್ರ ವೈಟಿಂಗ್ ಪೀರಿಯಡ್. ಇದನ್ನ ತಗೊಬೇಕು ಅಂತ ಅಂದ್ರೆ 10 ವರ್ಷಕ್ಕಿಂತ ಮುಂಚೆನೆ ಬುಕ್ ಮಾಡ್ಬೇಕಾಗಿತ್ತು.
ಯಾರ್ ಗುರು ಇವ್ನು ಹಿಂಗ್ ಬರ್ತಾವನೆ? ನಾನಂತೂ ಈ ರೆಟ್ರೋ ಲುಕ್ಕಿಗೆ ಕಳ್ದೋಗ್ಬಿಟ್ಟೆ ಗುರು. ನಾನು ಹುಡ್ಕೊಳಕ್ಕೆ ಆಗ್ತಿಲ್ಲ. ಇಂಥ ಗಾಡಿಗಳೆಲ್ಲ ನಾನು ಇಡ್ಬೇಕು ಅಂತ ತುಂಬಾನೇ ಆಸೆ ಆಗ್ತಾ ಇದೆ. ಕಬ್ಬಣ, ಆ ಗಾಡಿನೂ ಕಬ್ಬಣ. ನಿಂಗೆ ಯಾವ ಗಾಡಿ ಇಷ್ಟ? ನಮ್ಮ ಹತ್ರನೂ ಆರನ್ ಐತೆ. ಇದು ಬಂದ್ಬಿಟ್ಟು ಇಂಡಿಕೇಟರ್ ಸ್ವಿಚ್ಚು, ಆ ಕಡೆ ಈ ಕಡೆಗೆ. ಸೌಂಡ್ ಕೇಳಿಸ್ತಾ ಇರ್ಬೋದು. ಏನ್ ಮಜಾ ಗುರು.
ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು.
High beam low beam left side ಅಲ್ಲಿ. ಇಲ್ಲಿ ಲೈಟ್ ಆನ್ ಮಾಡೋ ಒಂದು ಸ್ವಿಚ್ ಇದೆ. ಮತ್ತೆ ಇದು ಹಾರನ್ನು. ಹಾರನ್ ಈ ಕಡೆ ಇರೋದ್ರಿಂದ ನಮ್ಗೆ ಶೆಲ್ಫ್ ಹೊಡೆದು ಹೊಡೆದು ಈ ಕಡೆ ಹಾರನ್ ಒತ್ತಿ ಕೈಗೆ ಸಿಗ್ತಾನೆ ಇಲ್ಲ. ಬ್ರೇಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಗುರು. ಹಿಂದೆ ಅದ್ ಮಾತ್ರ ಒಳ್ಳೆ ಬ್ರೇಕಿಂಗ್ ಕಾರ್ ತರಾನೇ ಇಳಿತಾ ಇದೆ. ಸಕ್ಕದಾಗಿದೆ ಬ್ರೇಕು. ಲೀನ್ ಮಾಡಕ್ಕೂ ಆರಾಮಾಗಿ ಲೀನ್ ಮಾಡ್ಬೋದು. ನೀವು ರೈಟ್ ಸೈಡಿಗೆ ಏನಾದ್ರು ಲೀನ್ ಮಾಡಿದ್ರಿ ಅಂತಂದ್ರೆ ಶಿವನ್ ಪಾದನೇ ಡೈರೆಕ್ಟ್. ಇವಾಗೆಲ್ಲ ಚೇತಕ್ ಅಂತ ಹೆಸರಿಟ್ಬಿಟ್ಟು ಎಂತೆಂತ ಚೈಲ್ಡ್ ಎಲೆಕ್ಟ್ರಿಕ್ ಗಾಡಿಗಳನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ. ಇಂಥ ಒಳ್ಳೆ ಗಾಡಿಗಳದ್ದು ಮರ್ಯಾದೆ ತೆಗಿತಾ ಇದ್ದಾರೆ ಅಂತಾನೆ ಹೇಳಿದ್ರೆ ಏನ್ ತಪ್ಪಾಗಲ್ಲ. ಇಷ್ಟ ಹೇಳ್ತಾ ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗ್ ನಲ್ಲಿ. ಈ ವ್ಲಾಗ್ ಮುಗ್ಸೋಕ್ಕಿಂತ ಮುಂಚೆ ಒಂದು ಒಳ್ಳೆ ರೆಟ್ರೋ ಸಾಂಗ್ ಕೇಳ್ಕೊಂಡು ಹೋಗೋಣ.
ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್.
ಇದನ್ನ ತೆಗಿಯೋದೆಲ್ಲ ಇಂಪಾರ್ಟೆಂಟು, ಫಸ್ಟು ಜೋಡ್ಸೋದು ಇಂಪಾರ್ಟೆಂಟು. ಲೈಫಲ್ಲಿ ಜೋಡ್ಸೋದು ಇಂಪಾರ್ಟೆಂಟ್.